ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದಾರೆ ಎಲ್ಲರೂ? ಓಕೆ, ಬೆಳಿಗ್ಗೆ ಎದ್ದು ಸ್ವಲ್ಪ ಬಿಸಿಲಿಗೆ ನಿಂತಿದ್ದೀನಿ, ಸ್ವಲ್ಪ ಬಿಸಿಲು ಬೀಳಲಿ ಅಂತ ಹೇಳಿ. ಆಮೇಲೆ ಒಳಗಡೆ ಇವತ್ತು ಕೆಲಸ ಉಂಟು, ಬ್ರೇಕ್ಫಾಸ್ಟ್ ಎಲ್ಲ ಆಗಬೇಕು. ಅದಕ್ಕಿಂತ ಮೊದಲು ಇವತ್ತು ಬೆಳಿಗ್ಗೆಲ್ಲ ನನ್ನ ರುಟೀನ್ ಯಾವ ರೀತಿ ಇದೆ ಫುಲ್ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಓಕೆ, ಬನ್ನಿ.
ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ಹಗಲಲಿ ತಿರುಗಿ ಬಳಲಿದೆ, ಇರುಳಲಿ
ಬೆಟರ್ ಸ್ಕಿನ್ ನಾವೆಲ್ಲರೂ ಕೂಡ ಡಿಸರ್ವ್ ಮಾಡ್ತೀವಿ, ಏನಂತೀರಾ? ಓಕೆ, ಬೆಳಿಗ್ಗೆ ಎದ್ದು ನಂದು ಕೆಲವು ಕೆಲಸ ಆದಮೇಲೆ ನಾನು ಒಳ್ಳೆ ರೀತಿ ಟೈಮ್ ತಗೊಂಡು ಫೇಸ್ ವಾಶ್ ಎಲ್ಲ ಮಾಡ್ತಾಯಿದ್ದೀನಿ. ಫೇಸ್ ವಾಶ್ ಮಾಡಿದ ತಕ್ಷಣ ನನ್ನ ಮೂಡೆಲ್ಲ ರಿಫ್ರೆಶ್ ಆಗುತ್ತೆ, ತುಂಬ ಖುಷಿಯಾಗುತ್ತೆ ನನಗೆ.
ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ.
ಓಕೆ, ಮೊನ್ನೆಲ್ಲ ಟ್ರಾವೆಲಿಂಗ್ ಆಯಿತು, ಹಬ್ಬ ಆಯಿತು, ಎಲ್ಲ ಮುಗಿಯಿತು, ಸಿಕ್ಕಿದ್ದೆಲ್ಲ ತಿಂದು ಕೂಡ ಆಯಿತು ಅಲ್ವಾ? ದೀಪಾವಳಿ ಅಥವಾ ಹಬ್ಬ ಅಂತ ಹೇಳಿದರೆ ಸ್ವೀಟ್ಸ್ ಹಾಗೂ ಫುಡ್ಡು ಎಲ್ಲ ನಾವು ತಿಂತೀವಿ. ಹಾಗೂ ನಾನಂತೂ ಟ್ರಾವೆಲಲ್ಲಿದ್ದೆ, ಆವಾಗ ಅಲ್ಲಿ ಏನು ಸಿಗುತ್ತೆ ಅದನ್ನು ತಿಂತೀವಿ. ಡಯಟ್ ಎಲ್ಲ ಯಾರ ಯಾರ ತಲೆಗೆ ಹೋಗುತ್ತೆ ಆ ಟೈಮಲ್ಲಿ ಅಲ್ವಾ? ನನಗೆ ಆಲ್ರೆಡಿ ಡಾಕ್ಟರ್ ಒಂದು ಡಯಟ್ ಫುಡ್ ಸಜೆಸ್ಟ್ ಮಾಡಿದ್ರು. ಕ್ಯೂರ್ ಸ್ಕಿನ್ ನಾನು ಯೂಸ್ ಮಾಡ್ತೀನಿ ನೋಡಿ, ಅದರಲ್ಲಿ ಡಯಟ್ ಫುಡ್ ಅದರಲ್ಲಿ ಡಾಕ್ಟರ್ ಇರ್ತಾರೆ ನೋಡಿ, ಅವರು ನನಗೆ ಡಯಟ್ ಯಾವ ರೀತಿ ಮಾಡಬೇಕು ಏನು ಅಂತ ಹೇಳಿ ಅದೇ ರೀತಿ ನಾನು ಫಾಲೋ ಮಾಡ್ತಾ ಇದ್ದೆ. ಆ ಶೆಡ್ಯೂಲ್ ಎಲ್ಲ ನಂದು ಬ್ರೇಕ್ ಆಗಿದೆ. ಹಾಗೆ ನಾನು ಇವಾಗ ಹೇಗೂ ಮನೆಗೆ ಬಂದಿದ್ದೀನಿ. ಎನಿಸಿದೆ ನನ್ನ ಸ್ಕಿನ್ನನ್ನು ಕೂಡ ಇನ್ನು ನಾನು ವಿಂಟರ್ ಬರ್ತಾ ಉಂಟು, ಅದಕ್ಕೂ ಕೂಡ ನಾನು ರೆಡಿ ಮಾಡಬೇಕು. ಅದರೊಂದಿಗೆ ನನ್ನ ಬಾಡಿಯನ್ನು ನನ್ನ ಸ್ಕಿನ್ನನ್ನು ಡಿಟಾಕ್ಸಿಫೈ ಮಾಡಲೇಬೇಕು. ಹಾಗೆ ನಾನು ಇವಾಗ ಫಸ್ಟಿಗೆ ಹೋಮ್ ರೆಮಿಡಿ ಮಾಡ್ತಾ ಇದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು ಏನು ಮಾಡ್ತೀನಿ ಡಿಟಾಕ್ಸ್ ಮಾಡಲಿಕ್ಕೆ ಅಂತ ಹೇಳಿ. ಹಾಗೂ ಅದರೊಂದಿಗೆ ನಾನು ಕ್ಯೂರ್ ಸ್ಕಿನ್ ಅಂತ ಹೇಳಿದೆ. ಕ್ಯೂರ್ ಸ್ಕಿನ್ ಒಂದು app, online doctor based app. ಇದರಲ್ಲಿ ಉಂಟಲ್ಲ ಎಲ್ಲ ಸರ್ಟಿಫೈಡ್ ಡಾಕ್ಟರ್ಸೇ ಇದ್ದಾರೆ.
ನೀವೇನು ಗೊತ್ತುಂಟಾ, ಕೇವಲ ನಿಮ್ಮ ಸ್ಕಿನ್ ಬಗ್ಗೆ ಅಲ್ಲ, ನಿಮ್ಮ ಹೇರ್ ರಿಲೇಟೆಡ್ ಅಥವಾ ನಿಮ್ಮ ಡಯಟ್ ಫುಡ್ ಕೂಡ ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ನೀವು ಯಾವ ರೀತಿ ಫುಡ್ ತಗೊಳ್ಬೇಕು, ಯಾವ ಡ್ರಿಂಕ್ ತಗೊಳ್ಬೇಕು, ಎಲ್ಲವನ್ನು ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಜಸ್ಟ್ ನಿಮ್ಮ ಸ್ಕಿನ್ನಲ್ಲಿ ನಿಮ್ಮ ಹೇರ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ಒಂದು ಫ್ರಂಟ್ ಫೋಟೋ ತೆಗೆದು ಅವರಿಗೆ ಕಳಿಸಿದ್ರೆ ಆಯಿತು. ಅವರದನ್ನು ಅನಾಲಿಸಿಸ್ ಮಾಡಿ ನಿಮ್ಗೆ ಏನು ಪ್ರಾಬ್ಲಮ್ ಉಂಟು ಅದನ್ನು ನೋಡಿ ನಿಮಗೊಂದು ಕಿಟ್ ರೆಡಿ ಮಾಡಿ ಕೊಡ್ತಾರೆ. Just four ninety nine rupees ಏನೋ ಕಿಟ್ಟಿಗೆ ಇರುತ್ತೆ. ನಿಮ್ಮ doctor fees, delivery charges, product ಎಲ್ಲನೂ ಕೂಡ ಬರುತ್ತೆ. ಹಾಗೂ ನಿಮ್ಮ ಟೈಮ್ ಎಷ್ಟು ಸೇವ್ ಆಗುತ್ತೆ. ಹಾಗೆ ನಾನೇನು ಮಾಡೋದು, ನನ್ನ ಹತ್ರ ಅಷ್ಟು ಪೇಷನ್ಸ್ ಇಲ್ಲ. ನಾನು ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಪ್ರಾಬ್ಲಮ್ ಇದ್ದರೆ ಜಸ್ಟ್ ಕ್ಯೂರ್ ಸ್ಕಿನ್ ಓಪನ್ ಮಾಡೋದು ಹಾಗೂ ನನ್ನ ಫೋಟೋವನ್ನು ತೆಗೆದು ಕಳಿಸೋದು. ಹಾಗೂ ಸೇಮ್ ಕೇವಲ ನಮ್ಮ ಸ್ಕಿನ್ನಿಗೆ ಮಾತ್ರ ಅಲ್ಲ, ಅವರು ನಮ್ಮ ಡಯಟ್ ಕೂಡ ಚೆನ್ನಾಗಿ ನೋಡ್ಕೊಳ್ತಾರೆ. ಹಾಗೂ ಡಯಟ್ ನಾವು ಚೆನ್ನಾಗಿ ಒಳ್ಳೊಳ್ಳೆ ಫುಡ್ ಎಲ್ಲ ತಗೊಂಡ್ರೆ ನಮ್ಮ ಸ್ಕಿನ್ ಮೇಲೆ ಕೂಡ ಅದರ ಪರಿಣಾಮ ಬೀಳುತ್ತೆ, ನಮ್ಮ ಸ್ಕಿನ್ ಕೂಡ ಚೆನ್ನಾಗಾಗತ್ತೆ. ಒಟ್ರಾಸಿ ಸಿಕ್ಕಿದ್ದೆಲ್ಲ ನಾವು ಫುಡ್ ತಗೊಂಡ್ರೆ ನಮ್ಮ ಸ್ಕಿನ್ ಕೂಡ ಬೇಗನೆ ಹಾಳಾಗುತ್ತೆ. ಹಾಗೂ ನಾನು ಇವಾಗಲೇ ಹೇಳಿದೆ ನಿಮಗೆ, ಹೇಗೂ ವಿಂಟರ್ ಬಂತು, ಇನ್ನು ನಮ್ಮ ಸ್ಕಿನ್ನನ್ನು ನಾವು ವಿಂಟರ್ಗೋಸ್ಕರ ರೆಡಿ ಮಾಡಬೇಕಾಗುತ್ತೆ, ಇಲ್ದ್ರೆ ಡ್ರೈ ಡ್ರೈ ಸ್ಕಿನ್ ಆಗುತ್ತೆ ನಮ್ಮದು. ಹಾಗಾಗಿ ಫಸ್ಟಿಗೆ ನಾನೀಗ ಒಂದು ಹೋಮ್ ರೆಮಿಡಿ ತೋರಿಸ್ತೀನಿ, ಯಾವ ರೀತಿ ಸ್ಕಿನ್ನಿಗೆ ನಾನು ಡಿಟಾಕ್ಸ್ ವಾಟರ್ ತಗೊಳ್ತೀನಿ ಅಂತ ಹೇಳಿ ಅದನ್ನು ನಾವು ರೆಡಿ ಮಾಡೋಣ ಬನ್ನಿ.
ಸ್ಕಿನ್ನಿಗೆ ಬೆಸ್ಟ್ ಆದ ಡಿಟಾಕ್ಸ್ ವಾಟರ್ ನಾನಿಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ಸ್ವಲ್ಪ ಜಿಂಜರ್ ಹಾಕಿದ್ದೀನಿ, ಜೀರಾ ಹಾಕಿದ್ದೀನಿ, ಲೆಮನ್ ಹಾಕ್ತಾ ಇದ್ದೀನಿ. ಬೇಕಿದ್ರೆ ಕುಕ್ಕುಂಬರ್, ಪುದೀನ ಎಲ್ಲ ನೀವು ಆ್ಯಡ್ ಮಾಡ್ಬೋದು. ಇದಕ್ಕೆ ಗ್ರೈಂಡ್ ಮಾಡಬೇಕು, ಸ್ವಲ್ಪ ತೆಳ್ಳಗೆ ಮಾಡಿ ಇದನ್ನು ನಾವು ಕುಡಿಬೇಕು. ಬೇಕಿದ್ರೆ ಪಿಂಕ್ ಸಾಲ್ಟ್ ಸ್ವಲ್ಪ ನಿಮಗೆ ಇಷ್ಟ ಇದ್ದರೆ ಹಾಕಿ, ನಾನಿಲ್ಲಿ ಏನು ಹಾಕಲ್ಲ ಎಕ್ಸ್ಟ್ರಾ. ಕುಡಿಲಿಕ್ಕೇನು ವಾವ್ ಅಂತ ಇರಲ್ಲ, ಆದರೆ ನಮ್ಮ ಹೆಲ್ತಿಗೆ, ನಮ್ಮ ಸ್ಕಿನ್ನಿಗೆ ತುಂಬ ಬೆಸ್ಟ್ ಇದು.
ಬೆಳಗಿನ ಬ್ರೇಕ್ಫಾಸ್ಟಿಗೆ ಇವಾಗ ರೆಡಿ ಆಗ್ತಾ ಉಂಟು. ಇವತ್ತು ನಾನು ಸ್ವಲ್ಪ ಯುನೀಕ್ ರೀತಿಯಲ್ಲಿ ದೋಸೆ ಮಾಡ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಆಲ್ರೆಡಿ ನಾನು ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ಹಾಗಾಗಿ ನೀವು ಅಲ್ಲಿಂದ ನೋಡ್ಬೋದು. ಈಸಿ, ಬೆಳಿಗ್ಗೆ ಎದ್ದು ಈ ದೋಸೆಯನ್ನು ನಾವು ರೆಡಿ ಮಾಡ್ಬೋದು. ಹೋಟೆಲ್ ದೋಸೆದಾಗೆ ಆಗುತ್ತೆ. ನೀರುಳ್ಳಿ ದೋಸೆ ಎಲ್ಲ ತಿಂತೀವಿ ನೋಡಿ, ಅದಕ್ಕಿಂತ ಟೇಸ್ಟಾಗಿ ಬರುತ್ತೆ. ಇದರೊಂದಿಗೆ ನಾನು ಚಟ್ನಿ ಕೂಡ ಮಾಡಿದ್ದೀನಿ. ಚಟ್ನಿಗೆ ಇದು ತುಂಬ ಬೆಸ್ಟ್ ಆಗುತ್ತೆ. ಸಾಂಬಾರಲ್ಲಿ ಕೂಡ ನೀವು ಇದನ್ನು ತಿನ್ಬೋದು. ನನ್ನ ರೆಸಿಪಿ ಚಾನಲ್ ಇದೆ ನೋಡಿ, ಅದರಲ್ಲಿ ಒಮ್ಮೆ ನೀವು ಹೋಗಿ ನೋಡಿ ಇದನ್ನು ಟ್ರೈ ಮಾಡಿ.
ಓಕೆ, ಇನ್ನು ಫುಡ್ಡು ಕೂಡ ರೆಡಿ ಮಾಡಬೇಕು. ನಾನು ಎಣಿಸಿದ್ದೀನಿ ಇನ್ನು ಸ್ವಲ್ಪ ಲೈಟ್ ವೆಯ್ಟ್ ಫುಡ್ಡೇ ನಾನು ತಗೊಳ್ತೀನಿ ಅಂತ ಹೇಳಿ. ಆವಾಗದಿಂದ ನಾನು ಕ್ಯೂರ್ ಸ್ಕಿನ್ ಡಯಟ್ ಫಾಲೋ ಮಾಡಿದ್ದೆ ನೋಡಿ, ಯಾವಾಗಿಂದ ಸ್ವಲ್ಪ ನನ್ನ ವೆಯ್ಟ್ ಕೂಡ ಕಮ್ಮಿ ಆಗ್ತಾ ಬಂದಿತ್ತು. ಅದ್ರ ಮಧ್ಯದಲ್ಲಿ ಸ್ವಲ್ಪ ಬಿಟ್ಟಿರ್ತೀನಲ್ವ, ಹಾಗೆ ಸಿಕ್ಕಿದ್ದೆಲ್ಲ ತಿನ್ನುವಾಗ ಮತ್ತೊಮ್ಮೆ ಅದೇ ಹದಕ್ಕೆ ಬರುತ್ತೆ. ಮ್ಯಾನೇಜ್ ಮಾಡಿ ಇಡಬೇಕು ನಾವು, ಆವಾಗ ಮಾತ್ರ ಅದು ಪರ್ಫೆಕ್ಟ್ ಆಗಿರುತ್ತೆ. ಹಾಗೂ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ ಯೂಸ್ ಮಾಡೋದು ತುಂಬ ಈಸಿ, ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ತಾ ಇರೋದು. ನೆಕ್ಸ್ಟ್, ಕೇವಲ ಇಷ್ಟೇ ಮಾಡಿದ್ರೆ ನೀವು ಸಾಕಾಗೋದಿಲ್ಲ. ದಿನಕ್ಕೆ ಅಟ್ಲೀಸ್ಟ್ ಎರಡು ಲೀಟರ್ ಆದರೂ ನಾವು ನೀರು ಕುಡಿಬೇಕು, ವಾಕ್ ಹೋಗಬೇಕು, ಸ್ವಲ್ಪ ಸ್ವಲ್ಪ ನಾವು ಎಕ್ಸಸೈಸ್ ಲೈಟಾಗಿ, ಜಾಸ್ತಿ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ, ಲೈಟಾಗಿ ಮನೆ ಕೆಲಸ ಮಾಡಿದ್ರು ಅದರಲ್ಲಿ ಕೂಡ ನಮ್ಮ ಎಕ್ಸಸೈಸ್ ಆಗಿ ಹೋಗುತ್ತೆ. ಈ ರೀತಿ ನಾನು ಮಾಡ್ತಾ ಇರೋದು. ಸ್ವಲ್ಪ ಗಾರ್ಡನಿಂಗ್ ಅದು ಇದು ಮಾಡಿದರೆ ನಮ್ಮ ವೆಯ್ಟ್ ಸ್ವಲ್ಪ ಮ್ಯಾನೇಜಲ್ಲಿ ಇರುತ್ತೆ ಅಂತ ಹೇಳಿ. ವಾಕಿಂಗ್ ಮಾಡಲಿಕ್ಕೆಲ್ಲ ನನಗೂ ಟೈಮ್ ಸಿಗಲ್ಲ ಇವಾಗ, ಆದರೆ ಇದರಲ್ಲೆಲ್ಲ ಸ್ವಲ್ಪ ನಾನು ಬ್ಯುಸಿ ಆಗೋದು. ನಿಮಗೆ ಕೂಡ ಹೇಳೋದು,
ನಿಮಗೆ ಏನಾದರೂ ಡಯಟ್ ಅದೆಲ್ಲ ಫಾಲೋ ಮಾಡಲಿಕ್ಕೆ ಬೇಕಿದೆ ಆದರೆ Cureskin ಆ್ಯಪಲ್ಲಿ ನೀವು ನೋಡ್ಬೋದು. ಅದರಲ್ಲೆಲ್ಲ ಡೀಟೇಲ್ ಆಗಿ ನಿಮಗೆ ಕೊಟ್ಟಿರ್ತಾರೆ. ನೀವು ಟ್ರೈ ಮಾಡಿ ಒಮ್ಮೆ ನಿಮಗೆ ಆಗೋದಾದರೆ. ಓಕೆ, ಸ್ವಲ್ಪ ಬೆಡ್ಡೆಲ್ಲ ಕ್ಲೀನ್ ಮಾಡೋಣ, ಆಮೇಲೆ ಅಡುಗೆ ಮಾಡಲಿಕ್ಕೆ ಹೋಗೋಣ. ಓಕೆ, ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇನ್ನು ಮಧ್ಯಾಹ್ನ ಅಡುಗೆಗೆ ರೆಡಿ ಆಗ್ತಾ ಉಂಟು. ಅಡುಗೆಗೆ ಚೌಳಿಕಾಯಿ ಪಲ್ಯ ಮಾಡ್ತಾ ಇದ್ದೀನಿ, ಹಾಗೂ ಬಂಗಡೆ ಉಂಟು, ಬಂಗಡೆ ಸಾರು. ಹಾಗೆ ಎರಡು ಕೂಡ ಅಡುಗೆ ಆಗಬೇಕು ಇನ್ನು. ಬಂಗಡೆಗೆ ಅಮ್ಮ ಮಸಾಲೆ ತೆಗಿತಾ ಇದ್ದಾರೆ, ಡ್ಯಾಡಿ ಕಟ್ ಮಾಡಿ ಕೊಡ್ತಾ ಇದ್ದಾರೆ, ನಾನು ಚೌಳಿಕಾಯಿ ಪಲ್ಯ ಮಾಡ್ತಾ ಇದ್ದೀನಿ. ಎಲ್ಲ ಟೊಮೆಟೊ ಹುಳ ಇವಾಗ ಸಿಗೋದು. ಟೊಮೆಟೊ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಆದರೆ ಒಳಗಡೆ ಎಲ್ಲ ಹುಳ, ಭಾರಿ ಡೇಂಜರ್. ಎಷ್ಟು ನೋಡಿ ಎಷ್ಟು ಹಾಳಾಗಿದೆ ಅಂದರೆ, ಈಗ ಮೊದಲೆಲ್ಲ ಟೊಮೆಟೊದಲ್ಲಿ ಹುಳ ಎಲ್ಲ ಬರ್ತಿರ್ಲಿಲ್ಲ, ಇವಾಗ ಎಂಥ ಅವಸ್ಥೆನ.
ಹಾ.
ಓಕೆ, ಈಗ ಎಣ್ಣೆ ಇಟ್ಟಿದ್ದೀನಿ. ಫಸ್ಟ್ ನೀರುಳ್ಳಿ ಫ್ರೈ ಮಾಡಲಿಕ್ಕೆ ಹಾಕ್ತೀನಿ. ನೀರುಳ್ಳಿ ಚೆನ್ನಾಗಿ ಕೆಂಪಾಗಲಿ.
ಅಲ್ಲ ಕೆಲತ್ತು ಪ್ರಿಯಾ.
ನಾನು ಬೊಟ್ಟು ಕೈಜೆತ್ನೆ ಅಂತೆ.
ಹಾಂ, ಯಾವಾಗಲೂ ಮಸಾಲೆ ತೆಗೆದಿಡ್ತಿ ತಿನ್ಬೇಡ, ಯಾವಾಗಲೂ ಮಸಾಲೆ ತೆಗೆದಿಡ್ತೀವಲ್ವ, ಆವಾಗ ತೆಂಗಿನಕಾಯಿ ತಿನ್ನಬಾರ್ದಂತೆ, ಮಸಾಲೆ ರುಚಿ ಆಗಲ್ಲಂತೆ ಹೇಳ್ತಾರೆ ಹಾಗೆ ನಮಗೆ ಸಣ್ಣಕ್ಕಿಂದಲೂ.
ಹ್ಮ್. ಯಾಕೆ? ಸುಮ್ಮನೆ ಸುಮ್ಮನೆ ಅದು.
ಸುಮ್ಮನೆ ಸತ್ಯನ ನಂಗೆ ಗೊತ್ತಿಲ್ಲ.
ಆಂಟಿ ಕೂಡ ಹೇಳಿಲ್ಲ, ಆಂಟಿ ತಿನ್ನು ತಿನ್ನು ಅಂತ.
ಅಲ್ಲಮ್ಮ ಹೇಳ್ತಾರಲ್ಲ ಹಾಗೆ.
ಹೌದೌದು, ನಾನು ಹೇಳಿದರೆ ಇನ್ನು ನಾ ಅವನಿಗೆ ಅಲ್ಲ, ಇನ್ನು ಹೇಳುದು ಕೋಲ್ ತಕೊಂಡು ಇದು
ನೀವು ಹೇಳಿಲ್ಲ, ನೀವು ಖಾಲಿ ಹೇಳುದು ತಿನ್ನು ಬೇಡ ತಿನ್ನು ಬೇಡ ಅಂತ.
ಹಾಂ, ಅದೇ
ಇದು ತಿಂದ್ರೆ ಟೇಸ್ಟ್ ಇಲ್ಲ, ಪದಾರ್ಥಕ್ಕೆ ಟೇಸ್ಟ್ ಬರಲ್ಲ ಅಂತ.
ಅದಕ್ಕೆ ಕರಿ ಎಲ್ಲ ಟೇಸ್ಟ್ ಆಗಲ್ಲ ಕೆಲವೊಮ್ಮೆ. ಇವತ್ತು ನೋಡಿ
ನೋಡಿ ನೋಡಿ ನೋಡಿ, ಅಲ್ಲೇ ನೋಡು, ಈರುಳ್ಳಿಯನ್ನು ಕೊಚ್ಚುತ್ತಾನೆ.
ಅದು ಟೇಸ್ಟ್ ಆಗುತ್ತೆ, ಮಸಾಲ ಸರಿ ಆಗ್ತಿಲ್ಲ.
ಹೋಗದು ಗ್ರೈಂಡ್ ಮಾಡಿ ಹೋಗು ಹಾಗೆ ಹೇಳ್ತಾರೆ, ನಂಗೆ ಗೊತ್ತಿಲ್ಲ ಯಾಕೆ ಅಂತ ಹೇಳಿ. ನೀವೇ ಹೇಳಿ, ಅದು ನಿಜನಾ ಅಲ್ವಾ ಸುಳ್ಳ, ಅಥವಾ ಮಕ್ಕಳು ಸಣ್ಣಕ್ಕಿರುವಾಗ ತೆಂಗಿನಕಾಯಿ ತುಂಬ ತಿಂತಾರಂತ ಹೇಳಿ ಹೊಟ್ಟೆ ನೋವೆಲ್ಲ ಬರುತ್ತೆ ಹಾಗೆ ಅಂತ ಹೇಳಿ ಹೇಳ್ತಾರ, ಯಾವುದಕ್ಕೆ ಹೇಳ್ತಾರೆ ಅದು ನಮಗೆ.
ಹಾ, ತಿಂತಾರೆ ಹೇಳುವುದು ಗೊತ್ತಿಲ್ಲ ಎಂತ ಅಂತ. ತಿನ್ಬಾರದು. ಮತ್ತೆ ಒಂದು ನೀರುಳ್ಳಿ ಫ್ರೈ ಮಾಡಿದ್ದು, ಅದು ಸಹ ತಿನ್ಬಾರದು ಅಂತ ಹೇಳ್ತಾರೆ ಪದಾರ್ಥಕ್ಕೆ.
ಹೌದಾ?
ಹಾ.
ಪದಾರ್ಥ ಮಾಡುದು ಕೂಡ ತಿನ್ಬಾರ್ದಂತೆ.
ಮಸಾಲಕ್ಕೆ ತೆಂಗಿನಕಾಯಿ ತೆಗಿತೀವಲ್ವಾ, ಆ ತೆಂಗಿನಕಾಯಿ ತಿನ್ನಬಾರ್ದು ಅಂತ ಹೇಳ್ತಾರೆ.
ನಾನು ನೀನು ಇನ್ನು ಬೇರೆ ಏನು, ನಿನ್ನ ಎದೆಯ ಗೂಡಲ್ಲಿ ನನ್ನ ಜೀವ ಇದೆ.
ನೂರು ನೂರು ನನ್ನ ಆಸೆ ನೂರು, ನನ್ನ ಜೀವನ ಮುಂದಕ್ಕೆ ಹೋಗದು ನೀನಿರದೆ. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ.
ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ. ನಿನ್ನ ಹೆಜ್ಜೆಯ ಮೇಲೆ ಹೆಜ್ಜೆಯ ಹಾಕುತ್ತ ಸುಂದರ ಸ್ವರ್ಗವನ ಕಂಡೆ. ನನ್ನ ಸಾವಿರ ನೋವನು ಸೋಲಿಸೋ ನಗುವನು ನಿನ್ನಲೆ ಅರಸುತ್ತ ನಾ ಬಂದೆ.
ನನ್ನ ಪಾಲಿನ ದೇವರು ನೀನೇ, ಬೆಳದಿಂಗಳ ರೂಪವು ನೀನೇ, ನೆರಳಾಗೋ ಜೀವ ಎಂದು ನೀನೇನೇ.
ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ.
ಓಕೆ, ಎಲ್ಲ ರೆಡಿ ಆಯಿತು. ಈಗ ಊಟ ಮಾಡೋದು ನಾವು. ಹ್ಞೂ, ಚೆನ್ನಾಗಿದೆ. ಊಟ ಮಾಡೋಣವಾ?
ಹ್ಞೂ ಬನ್ನಿ.
ಓಕೆ, ಸಂಜೆಗೆ ನಮಗೆ ಎಳ್ಳು ಜ್ಯೂಸ್.
ಈಗ ನಾವು ಎರ್ಲು ಕುರ್ಲಿ ಎಂಥದ್ದು ಕ್ರ್ಯಾಬ್ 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 ಹಿಡಿಲಿಕ್ಕೆ ಹೋಗುದು ನಾವು, ಡ್ಯಾಡ ಮತ್ತು ಪಜ್ಜು ಬಾಯ್.
ಏಡಿ ಏಡಿ.
ಲಾಸ್ಟ್ ಟೈಮ್ ಹೋಗುವಾಗ ವಿನುದಟ್ಟು ಇದ್ದ ನಮ್ಮ ಜೊತೆ, ನಾನು ಮತ್ತೆ ಅವನು ಹೋಗಿದ್ದು ಹೀಗೇನೆ.
ಹ್ಮ್ ನಾನು ಇದ್ದೆ ಮಾರ.
ಹಾಂ, ನೀನಿದ್ದ? ಹಾಂ, ಅವನು ಮುಂದೆ ಇದ್ದ, ಅವನು ಮತ್ತೆ ಡ್ಯಾಡ ಮುಂದೆ ಇದ್ದ, ನಾನು ಮತ್ತೆ ವಿನುದಟ್ಟು ಅವರು ಹಿಂದೆ ಬಿಟ್ಟು ಹೋಗಿದ್ದು. ಈ ಸಲ ಅವನಿಲ್ಲ, ಈ ಸಲ ಇವನು. ಒರಿಜಿನಲ್ ಅಜ್ಜ ಅಲ್ಲಿದ್ದಾರೆ ಅಂತೆ. ನಾನು ಲೈಟ್ ಆನ್ ಮಾಡುವಾಗ ಅವರಿಗೆ ಇದಾಗ್ತದೆ, ಅವರು ಲೈಟ್ ಆನ್ ಮಾಡಬೇಕು ಯಾವುದು ಬೇಕು ಆವಾಗ.
ಅಂಕಲ್ಗೆ ನಾಯಿ ಬೈತಾ ಇದೆ.
ನಾವೀಗ ಕಾಡಿಗೆ ಬಂದಿದ್ದೀವಿ. ಕಾಡು, ಇಲ್ಲಿ ಕಾಡು ಪ್ರಾಣಿ,
ಕಾಡಲ್ಲ ಮಾರ, ಗುಡ್ಡೆ.
ಇಲ್ಲಿ ಕಾಡು ಪ್ರಾಣಿ ಇರ್ತದೆ. ಕಾಡು ಪ್ರಾಣಿ ಸ್ವಲ್ಪ ಜಾಗ್ರತೆ ಹೇಳುದು ನಿಮಗೆ. ಹಾಗೆ ಅವರು ನೋಡಿ ಕತ್ತಿ ತಗೊಂಡು ಹೋಗ್ತಾ ಇದ್ದಾರೆ. ಯಾರು ನೋಡಿದ್ರೆ ಅಂತ ಮರ್ಡರ್ ಮಾಡುವ ಹಾಗೆ ಕಾಣ್ತದೆ. ನೀರು ಕೂಡ ಇಲ್ಲ, ಕ್ರಾಬ್ ಎಲ್ಲಿಂದ ಬರೋದು?
ಅಂಕಲ್ ಗೊತ್ತು.
ಇಲ್ಲಿ ಎಂತ ಕ್ರಾಬ್ ಸಿಗ್ತದ? ನಾನು ಬೆಟ್ಟ ಹಾಕ್ತೇನೆ, ಒಂದು ಕೂಡ ಸಿಗುದು.
ಸಿಕ್ಕಿದ್ರೆ ಮರ್ಯಾದೆ ಹೋಗುತ್ತೆ.
A few minutes later.
ಕಹಾನಿ ಮೇ ಟ್ವಿಸ್ಟ್.
ಇದೆ.
ಓ, ಸಿಕ್ಕಿತು ಒಂದು.
ಇದು ನೋಡಿ ಅಂತೆ, ಅದು ಶೀರೋಗೆ ಆಯಿತು. ಓ ಎರಡು. ಓ
ಎರಡು ಮರಿಗಳು.
ಕಹಾನಿ ಮೇ ಟ್ವಿಸ್ಟ್. ಅಲ್ಲಿ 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 ಉಂಟು, ಇಲ್ಲಿ ಇಲ್ಲಿ. ಹಾಂ, ನಾನು ಹೇಳಿದ್ದು ನಾನು ಹೇಳಿದ್ದು. ಹೋಯ್ತು ಹೋಯ್ತು, ಹಾಂ ಬಂತು, ಹೋಯ್ತು ಬಂತು ಹೋಯ್ತು.
ಇದೆಂತ ಇದು? ಕ್ಯಾರಂ ಬೋರ್ಡ್ ಅಷ್ಟೇ.
ನೋಡುವ ನೋಡುವ, ನನ್ನಿಂದ ಮಿಸ್ ಆದರೆ ನಿಮಗೆ ಕಾಣಿದರೆ ನೀವು ಕಮೆಂಟಲ್ಲಿ ಹಾಕಿ, ನಾವು ನಾಳೆ ಬಂದು ತೆಗಿತೀವಿ ಮತ್ತೆ. ಈ ಮುಂಚೆ ಪ್ಯಾಂಟ್ ವೈರ್ ಕರಿಜೆ ಊರಲ್ಲಿ ಸಿಕ್ತು ದೊಡ್ಡ ಕ್ರ್ಯಾಬ್, ಕ್ರ್ಯಾಬ್ ಸಾರಿ. ಈಗ ಬರ್ತದೆ ನೋಡಿ. ಟಣೆ ಟಣೆ.
ಅವೆಲ್ಲ ಅನ್ಕೋದ್ಲಿ ನಿಮಿಷ ಮಾತಾಡಿ
ಹಾವಿತ್ತು, ಹಾವು ಇಲ್ಲಿ, ಹಾವು.
ಆಗಿದೆ. ಡ್ಯಾನ್ಸ್ ಮಾಡು ಬಾ.
ಇನ್ನು ನಾನು ಹೋಗುದಿಲ್ಲ, ಏ ಭಯ ಆಗ್ತದ ನಿಲ್ಲ.
ನೀ ಸುಮ್ಮನೆ ಬಾ ಮಾರ.
ಒಬ್ಬೂ ಅಲ್ಲಿತ್ತು, ಅದು ಆಚೆ ಹೋಯ್ತು.
ಎಂತ ಅಲ್ಲಿ ಇತ್ತಲ್ಲ, ಅದು ಹೋಗಿದೆ ಈಗ ಬಾ.
ಸೌಂಡ್ ಮಾಡು, ನಾವು ದೊಡ್ಡ ಜನ, ಎಲ್ಲ ಹೋಗ್ಬೇಕು.
ನೀನ್ ಲೈಟ್ ಹಾಕ್ ಮಾರ ಸರಿಯಾಗಿ.
ನಂಗೆ ಈಗ ಭಯ ಆಗ್ತಾ ಉಂಟು, ಎಲ್ಲಿಯಾದರೂ ಇದು ಇದ್ದರೆ ದಿವೋಡು.
ಎಂತ ಅಲ್ಲ, ಮೀನು ಮೀನು ನೋಡು, ಮೀನು ನೋಡ.
ಆ ಮೀನು ಮೀನು ನೋಡಿ, ಬಂಗುಡೆ ಬೂತಾಯಿ,
ತಲೆ.
ಏರೆ ಏರೆ. ಓ ಅದು ಹಾವು, ಅದನ್ನು ತಿನ್ನಲಿಕ್ಕೆ ವೇಟ್ ಮಾಡ್ತಿರ್ತಿರ್ಬೋದು.
ಹಾ ನೀ ಬಾ ಈಗ, ಮತ್ತೆ ತಿನ್ನು.
ನಡೋದ್ರು.
ಅಂಕಲ್ ಕದೀತಿದ್ದಾರೆ ಬಾರ.
ನಾನು ಮೂರು ತೋರಿಸಿದ್ದು, ಅದರಲ್ಲಿ ಡಾಡ ಒಂದು ಇಟ್ಟದ್ದು, ಎರಡು ಹೋಯಿತು ಗುಡ್ಡೆಗೆ ನೀರಲ್ಲಿ. ಅದಕ್ಕೆ ಹೀಗೆ ಫೀಲ್ ಆಗ್ಬೋದಲ್ಲ, ಅಲ್ಲ ಅದಕ್ಕೆ ಹೀಗೆ ಫೀಲ್ ಆಗ್ಬೋದಲ್ಲ, ಇಷ್ಟು ದೊಡ್ಡ ಜೀವಗಳು.
ಏ ಇಲ್ಲಿ ತೋರಿಸು. ಏ ಏ ಅಂಕಲ್ ಹಂಗ
ಆಹ್, ಬಾಹುಬಲಿ ಸ್ಟ್ಯಾಂಪ್.
ಜಾಸ್ತಿ ಕೊಡ್ಲಿ.
ಹಾಂ, ಕತ್ತಿ ಸೀದಾ ಕಾಯಿಗೆ ಹಾಕಿ, ಸೀದಾ ಕಾಲಿಗೆ ಹಾಕಿ, ಕಾಲಿಗೆ ಹಾಕುವ ಕತ್ತಿ.
ಹ್ಮ್
ಅಲ್ಲ ಅದಕ್ಕೆ ಹೇಗೆ ಫೀಲ್ ಆಗ್ಬೋದಲ್ಲ, ಇಷ್ಟು ದೊಡ್ಡ ಜೀವ ಬಂದು ಅದಕ್ಕೆ ಹಿಡಿಲಿಕ್ಕೆ.
ಏ ಅಂಕಲ್ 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 ಇಲ್ಲೇ ಒಡ್ಲಿ.
ಸಿಕ್ಕಿತ್ತಾ?
ಅಂಕಲ್ ಬರೇ ಬರೇ ಅಲ್ಲೇ ಸೊಟ್ಟ ಇಟ್ಲಿತ್ತು ಒಡ್ಲಿ ಅಲ್ಲಿ, ಆಚೆಗೆ ಒಡ್ಲಿ ಅಲ್ಲಿ.
ಇನ್ನು ಲೈಫಲ್ಲಿ ಬರೋದಿಲ್ಲ. ಎರಡು ಎರಡು ಹಾವು ಸಿಕ್ಕಿತು. ಒಬ್ಬೋ, ಇದು ಇಲ್ಲಿ ಇಲ್ಲಿತ್ತು, ಇಲ್ಲಿ ಕಾಲು ಬಲ್ಲಿ.
ಏ ಒಳ್ಳೆ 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 ಉಂಟು.
ಬಾ, ನನಗೆ ಹಾರ್ಟ್ ಅಟ್ಯಾಕ್ ಆಯಿತು ನೋಡುವಾಗ.
ರಾಯ್ ಮೂತ್ರ ಮಾಡಿದ್ದಾನಂತೆ ಚಡ್ಡಿಯಲ್ಲಿ.
ಅದು ಗ್ರೀನ್ ಕಲರ್ ಇತ್ತು, ನಾನು ಫುಲ್ ಮೆಟ್ಟಿ ಮೆಟ್ಟಿ ಜೋಡಿ ಬಂದೆ. ಅಲ್ಲಿ ಇತ್ತು, ಅಲ್ಲಿ ಅದು ಪಾಯಿಂಟ್ ಹತ್ತಿರ ಇತ್ತು. ಬಾ ಹೇ ರಾವ್ ಪಜ್ಜು ಬಾಯ್, ನಿಲ್ಲ, ಒಟ್ಟಿಗೆ ಹೋಗುವ, ನನಗೆ ಭಯ ಆಗ್ತಾ ಉಂಟು.
ಅದು ಹೋಗಿ ಆಯ್ತು ಮಾರ. ಹಾ ನೀ ಬಾ ಮಾರ, ನಾ ಇದ್ದೇನೆ ಇಲ್ಲಿ.
ಓ ಅರ ಅರ ಎಂತ,
ರಾಯ್ ಏ ಮೀನು ಇದ್ರೆ, ಮೀನು ಇದ್ರೆ ಮೂತ್ರ ಮಾಡಿ ಹೋಗ್ತಿದ್ದ.
ನಾನಿನ್ನು ಬರೋದಿಲ್ಲ ಇಲ್ಲಿ ಸತ್ಯ, ಇದೇ ಲಾಸ್ಟ್ ನಂದು. ಭಯ ಆಗ್ತಾ ಉಂಟು ನನಗೀಗ.
ಇಷ್ಟು ಸಲ ಬಂದಿದ್ಯಾ, ಏನಾದ್ರು ಸಿಕ್ತಾ?
ಆವಾಗ ಸಿಗಲಿಲ್ಲ, ನಾನು ಮತ್ತೆ ವಿನೋದ್ನ ಒಟ್ಟಿಗೆ ಹೋಗ್ತಿದ್ವಿ ಅಲ್ಲ.
ಹ್ಮ್ ಹ್ಮ್
ಅಬ್ಬೋ ಈಗ ಮನೆಗೆ ಬಂದ್ವಿ, ನೋಡುವ ಎಷ್ಟಾಯ್ತಂತ. ಹ್ಮ್ ಎಷ್ಟು ಉಂಟು. ಎಂತದ ನೋಡುದು? ಎಂತದ ಮಗನೇ? ಹಾಂ, ಕಪಾಲಕ್ಕೆ ಬಾರಿಸ್ಬೇಕಾ? ಇಬೋ ಅವನು ನೋಡುದು ನೋಡಂತೆ, ಅಹಂಕಾರಿ ಮನುಷ್ಯ.
ಯಜಮಾನ
ಬೇಕಾ? ಬಾ, ಮುಟ್ಟು ಅವನಿಗೆ, ಮುಟ್ಟು, ಧೈರ್ಯ ಇದ್ರೆ ಮುಟ್ಟು.
ಯಾರಿಗೆ ಮುಟ್ಬೇಕು?
ಅದೇ ನೋಡುತ್ತಿರುವ ಹಾಗೆ.
ಅದರದ್ದು ಈ ಕಡೆ ಉಂಟು, ಹುಚ್ಚಿಲ್ಲ ಯಾರಿಗೂ ನೋಡೋಣ.
ಏ ವೈರ್ ಬೇಡವಾ?
ತಂಕ ಅಸನ ಪುಡಿ ಮಾರಿ ಸೊಯ್ ವೈರ್ ಅಂತ ಚಳಿ ಪುಡಿ.
ಏ ಅದೇನು ಮಾಡುದಿಲ್ಲವಾ, ಹುಚ್ಚ
ಏ ತಗ ದಿಸಾನಾಗಿ
ಹಾಂ ಹಾಂ ಅದು ಆಪಣ ಪಡಿ.
ಅವನ್ ಬ್ಲೈಂಡ್, ಆಗುದಿಲ್ಲ.
ಟಚಿಂಗ್.
ಓಕೆ, ಇನ್ನು ಮಲಗಲಿಕ್ಕೆ ಹೋಗುದು ನಾವು. ಇವತ್ತು ಆಯಿತು, ಅಲ್ಲಲ್ಲಿ ಅಲ್ಲಲ್ಲಿ ಕೆಲಸ ಇತ್ತು, ಸ್ವಲ್ಪ ಗಾರ್ಡನಿಂಗ್ ಕೆಲಸ ಎಲ್ಲ ಮಾಡಿದ್ವಿ. ಈಗಂದರೆ ತುಂಬ ಇದು ಎಂಥದ್ದು ಬಸವನ ಹುಳು ಹೇಳ್ತಾರಲ್ಲ, ಅದಾಗಿದೆ ತುಂಬ. ನನಗನ್ಸುತ್ತೆ ಇಲ್ಲಿ ಮೊನ್ನೆ ಒಬ್ಬರು ಬಂದಿದ್ದರು, ಪಕ್ಕದ ಇವರು ಜಾಗದವರು, ಅವರು ಕೂಡ ಹೇಳಿದರು ಅದು ಮೇಲ್ಗಡೆಯಿಂದ ತುಂಬ ನೀರು ಬರುತ್ತಲ್ವ, ಹಾಗೂ ಬಸವನ ಹುಳು ತುಂಬ ಆಗುದಂತೆ ಈ ಸೈಡ್. ಎಲ್ಲ ಗಿಡವನ್ನೆಲ್ಲ ಹಾಳು ಮಾಡ್ತಾ ಉಂಟು. ನಾವೆಷ್ಟು ಕಂಟ್ರೋಲ್ ಮಾಡಿದ್ದು ಕಂಟ್ರೋಲಿಗೆ ಬರ್ತಾ ಇಲ್ಲ. ಉಪ್ಪೆಲ್ಲ ಹಾಕ್ತಾ ಇದ್ವಿ, ಆದರೂ ಅದು ಕಂಟ್ರೋಲಿಗೆ ಬರ್ತಾ ಇಲ್ಲ, ಸುಮಾರು ಉಂಟು. ಇನ್ನೂ ಬಿಸಿಲು ಬೀಳುವಾಗ ಹೋಗ್ಬೋದು, ಆದರೆ ಅದರ ಮೇಲೆ ನಾವು ಹುಲ್ಲು ಕೂಡ ಹಾಕಿದ್ದೀವಲ್ವ, ಆ ಹುಲ್ಲಿಗೆ ಇನ್ನೂ ಕೂಡ ಜಾಸ್ತಿ ಬರುತ್ತಾ ಅಂತ. ಇವಾಗ ಹುಲ್ಲೆಲ್ಲ ಸೈಡೆಲ್ಲ ಕಟ್ ಮಾಡಬೇಕು, ಹಾಗೆ ಸುಮಾರು ಕೆಲಸ ಉಂಟು, ಅದೆಲ್ಲ ಮಾಡ್ತಾ ಇದ್ವಿ. ಅದನ್ನು ನಾನು ತೋರಿಸ್ಲಿಕ್ಕೆ ಹೋಗಲಿಲ್ಲ. ಮತ್ತು ಇನ್ನೊಂದು ಇನ್ನೊಂದೇನೆಂದರೆ ವಿನು ಕೂಡ ವಾಪಸ್ ಬರ್ತಾನೆ ಇರಬೇಕು. ನನ್ನ ಮಗ ವಾಪಸ್ ಬರ್ತಾ ಇದ್ದಾನೆ. ಯಾಕೆಂದರೆ ಅವನಿಗೆ ತುಂಬ ಅಲ್ಲಿ ಸರಿಯಾಗಿ ಅಂದರೆ ಅವರೇ ಅಡುಗೆ ಮಾಡಿ ಅವರೇ ತಿನ್ನಬೇಕಲ್ವ, ಅದು ಕೂಡ ಅವರಿಗೆ ಸರಿಯಾಗಿ ಆಗ್ತಾ ಇಲ್ಲ. ಅಂದರೆ ಸುಮಾರು ಹುಡುಗರು ಇದ್ದಾರಂತೆ ಅವರ ಇದರಲ್ಲಿ, ಇಬ್ಬಿಬ್ಬರಿಗೆ ಹಾಗೆ ಅಂತ ಹೇಳಿ ಉಂಟಂತೆ ಅಡುಗೆ. ಮಧ್ಯಾಹ್ನದ್ದೆಲ್ಲ ಸರಿಯಾಗಿ ಊಟ ಸಿಗ್ತಾ ಇಲ್ಲ. ಖಾಲಿ ವೈಟ್ ರೈಸ್ ಮತ್ತು ಹೊರಗಡೆದ್ದು ಸಾಂಬಾರು. ಅಂದರೆ ಬೆಳಿಗ್ಗೆ ಅವರಿಗೆ ಬೇಗ ಡ್ಯೂಟಿಗೆ ಹೋಗ್ಲಿಕ್ಕೆ ಉಂಟಲ್ವ, ಹೊರಗಡೆದು ಸಾಂಬಾರು ಅಥವಾ ಉಪ್ಪಿನಕಾಯಿ ಅಂತೆ. ವಾಪಸ್ ಬರ್ತಾ ಇದ್ದಾನೆ. ಅವನಿಗೆ ನಿಮಗೆ ಹೇಳಿದೆ ನಾನು ಅವತ್ತೇ, ಅವನಿಗೆ ಆಗುದಿಲ್ಲ ಹೊರಗಡೆದು ಫುಡ್ ಎಲ್ಲ ಅಂತ ಹೇಳಿ. ಒಂದೇ ಅವರು ಹೋಟೆಲಲ್ಲಿ ತಿನ್ನಬೇಕು ಅಥವಾ ಅಲ್ಲಿ ಅಡುಗೆ ಮಾಡಿ ತಿನ್ನಬೇಕು. ಅಡುಗೆ ಮಾಡ್ಲಿಕ್ಕೆ ಕೂಡ ಅವರು ಸುಮಾರು ಜನ ಇದ್ದಾರೆ, ಅದು ಅಲ್ಲಿ ವೈಟ್ ರೈಸ್ ಅದೆಲ್ಲ ಆಗ್ತಾ ಇಲ್ಲ ಅಂತ ಅವನಿಗೆ. ತುಂಬ ಎರಡು ದಿನದಿಂದ ಹೊಟ್ಟೆಯಲ್ಲೆಲ್ಲ ಇದಾಗಿ ಅವನಿಗೆ ಪ್ರಾಬ್ಲಮ್ ಆಗ್ತಾ ಉಂಟು. ಹಾಗೆ ಬರ್ತಾ ಇದ್ದಾನೆ ಅಂತ, ಬರ್ತೀನಿ ಅಮ್ಮ ವಾಪಸ್, ನನಗೆ ಆಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅವನು ಮಾತ್ರ ಅಲ್ಲ, ಅವನ ಫ್ರೆಂಡ್ಸ್ ಕೂಡ ವಾಪಸ್ ಬರ್ತಾ ಇದ್ದಾರೆ ಕೆಲವರು ಅದರಲ್ಲಿ. ಹಾಗೆ ಯಾರಿಗೂ ಅಲ್ಲಿ ನಿಲ್ಲಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ರೂಮ್ ಅದೆಲ್ಲ ಒಳ್ಳೆ ಸಿಕ್ಕಿದೆ, ಕೆಲಸ ಕೂಡ ನನಗೆ ಪರವಾಗಿಲ್ಲ, ಆದರೆ ಸ್ವಲ್ಪ ಹೆವಿ ಆಗುತ್ತೆ, ಪರವಾಗಿಲ್ಲ ಅಂತ ಹೇಳ್ತಾನೆ. ಆದರೆ ಇದೇ ಪ್ರಾಬ್ಲಮ್ ಆಗಿದೆ ಅವನಿಗೆ ಊಟದ್ದೇ. ಆ, ಹೋದ ಎರಡು ಮೂರು ದಿನದಲ್ಲೇ ಸ್ಟಾ ಸ್ಟಾರ್ಟ್ ಆಗಿತ್ತು ಅವನಿಗೆ. ಆದರೆ ಅವನು ಅಡ್ಜಸ್ಟ್ ಮಾಡಿ ಅಡ್ಜಸ್ಟ್ ಮಾಡಿ ನೋಡ್ತಾ ಇದ್ದಾನೆ, ನಿಲ್ತೀನಮ್ಮ ನಿಲ್ತೀನಮ್ಮ ಅಂತ ಹೇಳಿ. ಆದರೆ ಅವನಿಗೀಗ ಜೋರು ಜೋರು ಆಗ್ತಾ ಉಂಟು, ಹೆಲ್ತ್ ಪ್ರಾಬ್ಲಮ್ ಬರ್ತಾ ಉಂಟು ಅವನದು. ಹಾಗೆ ಫುಡ್ ಪಾಯ್ಸನ್ ಕೂಡ ಆಗಿದೆ ಇರಬೇಕು ಅವನಿಗೆ. ಮತ್ತು ನಾವು ಇನ್ನು ಇದು ಮಾಡಲಿಕ್ಕೆ ಆಗಲ್ಲ ತುಂಬ. ಹಾಗೆ ಬರಲಿ ಒಮ್ಮೆ ನೋಡೋಣ ಏನಂತ ಹೇಳಿ ಕರೆಸ್ತಾ ಇದ್ದೀವಿ. ಬಂದು ಇಲ್ಲೇ ಏನಾದರೂ ನೋಡ್ತಾನೋ ಗೊತ್ತಿಲ್ಲ, ಅಥವಾ ಬಂದು ಇಲ್ಲಿ ಏನಾದರೂ ಮೆಡಿಸಿನ್ ಮಾಡಿ ಹೋಗ್ತಾನ ಏನೋ ಒಂದು ನೋಡಬೇಕು, ಒಂದು ಡೆಸಿಷನ್ ಇನ್ನು. ಹಾಗೆ ನಾವು ನಾಳೆ ಸ್ಯಾಟರ್ಡೇ ಮತ್ತು ಸಂಡೇ ಎಲ್ಲ ರಜೆ ಇರುತ್ತಲ್ವ, ಅದು ಹಾಗೆ ನೋಡ್ಕೊಂಡು ಬಾ ಅಂತ ಹೇಳಿದ್ದೀನಿ. ಬಿಟ್ಟು ಬರ್ತಾನ ಏನೋ ಇನ್ನೂ ಡಿಸ್ಕಸ್ ಆಗಬೇಕು, ನೋಡಬೇಕು ಏನಂತ ಹೇಳಿ. ಹಾಗೆ ಇಲ್ಲಿ ಸಿಕ್ಕಿದ್ರೆ ಇಲ್ಲೇ ಮಾಡಲಿ ಅಂತೇಳಿ ನಾವು ಮೊದಲಿಂದ ಕೂಡ ಹೇಳ್ತಾ ಇದ್ದೆ ಅವನಿಗೆ, ಇಲ್ಲೇ ನೋಡು ನಿನಗೆ ಆಗೋದಿಲ್ಲ ಹೊರಗಡೆ ಅಂತೇಳಿ. ಆದರೆ ಅವನಿಗೊಂದು ಹೋಗ್ಲಿಕ್ಕಿತ್ತು. ನಾನು ಅವತ್ತೇ ಹೇಳಿದೆ ನೋಡಿ, ತಂದೆ ತಾಯಿಗೆ ಮತ್ತೆ ಬ್ಲೇಮ್ ಮಾಡಬಾರ್ದು, ನಾವು ಕಟ್ಟಿ ಹಾಕ್ತೀವಿ, ಇಲ್ಲೇ ಇರ್ತೀವಿ, ಅಲ್ಲಿ ಹೋಗಿದ್ರೆ ಒಳ್ಳೇದಿತ್ತು ಏನು ಅಂತೇಳಿ ಮಕ್ಕಳಿಗೂ ಇರಬಾರ್ದು. ಹೊರಗಡೆ ಹೋಗಿ ಕೂಡ ಅವ್ರಿಗೆ ಗೊತ್ತಾಗಬೇಕು ಹೇಗಿರುತ್ತೆ ಏನಂತ ಹೇಳಿ. ಹಾಗೆ ಈಗ ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಅದೊಂದು ಟೆನ್ಷನ್ ನಮಗೆ, ಅವನದೊಂದು ಹುಷಾರಿಲ್ಲ. ಹಾಗೆ ಜಾಬಿಗೆ ಟೆನ್ಷನ್ ಅಲ್ಲ, ಅವನ ಹೆಲ್ತ್ ಹುಷಾರಿಲ್ಲ ಅಲ್ಲಿ ತುಂಬ ಅಂತ ಹೇಳಿ ಟೆನ್ಷನ್ ಅವನಿಗೆ. ಅವನಿಗೆ ಸ್ವಲ್ಪ ಸಣ್ಣಕ್ಕಿಂದಲೂ ಅದೇ ಪ್ರಾಬ್ಲಮ್ಮು. ಸುಮಾರು ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿ ಆಯಿತು, ಎಲ್ಲ ಆಯಿತು. ಆದರೆ ಅವನಿಗೆ ಡಾಕ್ಟ್ರ್ ಅದೇ ಸಜೆಸ್ಟ್ ಮಾಡಿದ್ದಾರೆ, ಹೊರಗಡೆದ್ದು ಅವನು ಫುಡ್ ಜಾಸ್ತಿ ತಿನ್ನುವಾಗಿಲ್ಲ, ಹೋಮ್ಲಿ ಫುಡ್ ಅವನಿಗೆ ಜಾಸ್ತಿ ಇದು ಮಾಡಬೇಕು ಅಂತ ಹೇಳಿ. ಹಾಗೂ ಒಂದು ದಿನದ್ದು ಅಂದರೆ ಮಾರನೇ ದಿನದ್ದು ಫುಡ್ ಇದ್ದರೂ ಅವನಿಗೆ ಆಗೋದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗುತ್ತೆ ಅವನಿಗೆ. ಕೆಲವರಿಗೆ ಇರುತ್ತಲ್ವ, ಏನು ಮಾಡೋದು. ಹಾಗೆ ಸ್ವಲ್ಪ ಸೂಕ್ಷ್ಮ ಅವನು. ಹಾಗೀಗ ಬರ್ತಾ ಇದ್ದಾನೆ, ಅದೊಂದು ಚಿಂತೆ ನಮಗೆ. ಪರವಾಗಿಲ್ಲ, ನೋಡೋಣ ಏನಾಗುತ್ತೆ. ನಿಮ್ಮ ಜೊತೆ ಎಲ್ಲಿ ಏನಿದ್ರೂ ನಾನು ಶೇರ್ ಮಾಡ್ತೀನಿ. ಹಾಗೆ ನಾನು ಇದನ್ನು ಕೂಡ ಹೇಳ್ತಾ ಇದ್ದೀನಿ. ಇದರಲ್ಲಿ ನಾಚಿಕೆ ಪಡುವಂತೆ ನಾನು ಅವನಿಗೆ ಕೂಡ ಹೇಳ್ದೆ, ಇದರಲ್ಲಿ ನಾಚಿಕೆ ಪಡುವಂಥದ್ದು ಏನಿಲ್ಲ, ಆಗದಿದ್ದರೆ ಆಗಲಿಲ್ಲ, ಏನು ಮಾಡೋದು, ಹೆಲ್ತ್ ನಮ್ಮದು ಮೇಯ್ನ್ ಅಲ್ವಾ. ಅದೇ ಸರಿ ಇಲ್ಲ, ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಾದರೆ ಅವನಿಗೆ ಕೆಲಸ ಮಾಡಲಿಕ್ಕೆ ಇಷ್ಟ, ಅವನು ಹಾರ್ಡ್ ವರ್ಕ್ ಮಾಡ್ತಾನೆ ತುಂಬ, ಅವನ ಕೆಲಸ, ಆದರೆ ಅವನಿಗೆ ಅವನ ಹೆಲ್ತ್ ಸರಿ ಇಲ್ಲ. ಅದಕ್ಕೆ ನಾವು ಇದು ಮಾಡಿದ್ವಿ, ಏನು ಮಾಡೋದು ಬಿಡಿ. ಓಕೆ, ನೈಟ್ ರುಟೀನ್ ನಂದು. ನಾನಿದು ಕ್ಯೂರ್ ಸ್ಕಿನ್ ಇದು ನೈಟ್ ಪ್ರಾಡಕ್ಟ್ ನನಗೆ ಕೆಲವು ಕೊಟ್ಟಿರ್ತಾರೆ ಹಾಕಲಿಕ್ಕೆ ಮಲಗುವ ಮೊದಲು, ಅದನ್ನು ಇವಾಗ ಹಾಕ್ತಾ ಇದ್ದೀನಿ. ಮತ್ತು ತುಂಬ ಜನ ಕೇಳ್ತಾ ಇರ್ತೀವಿ ಏನು ಹಾಕಿದ್ರಿ ಅಂತೇಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಲಿಕ್ಕಿರುತ್ತೆ ಇದು. ಇದನ್ನು ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಹೇಳಿದ್ದೆ ನಾನು ನೋಡಿ ನಿಮಗೆ ಕ್ಯೂರ್ ಸ್ಕಿನ್ ಬಗ್ಗೆ, ಅದೇ ಪ್ರಾಡಕ್ಟ್ ಇದು. ಹಾಗಾಗಿ ನಿಮಗೆ ಯಾರಿಗಾದರೂ ಸ್ಕಿನ್ ರಿಲೇಟೆಡ್ ಅಥವಾ ಹೇರ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ನೀವು ಒಮ್ಮೆ ಕ್ಯೂರ್ ಸ್ಕಿನ್ನಿಗೆ ಹೋಗಿ ನೋಡ್ಬೋದು. ನೀವು ಅಲ್ಲಿಯ ವಸ್ತುವನ್ನು ತೊಗೊಳ್ಬೇಕಂತ ಇಲ್ಲ, ಏನು ಮಾಡಬೇಕಂತ ಇಲ್ಲ, ಫ್ರೀಯಾಗಿ ನಿಮಗೆ ನಿಮ್ಮ ಸ್ಕಿನ್ ಟೆಸ್ಟ್ ನೀವು ತೊಗೊಳ್ಬೋದು. ಆವಾಗ ನಿಮ್ಮ ಸ್ಕಿನ್ ಮೇಲೆ ಏನಿದೆ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಬೇಕಿದ್ರೆ ನೀವು ಅದೇ ಡರ್ಮಟಾಲಜಿ ಡಾಕ್ಟರ್ ಹತ್ರ ತೋರಿಸ್ಬೋದು, ಅಥವಾ ನಿಮಗೆ ಯಾರು ಹತ್ರದಲ್ಲಿದ್ದಾರೆ ಅವರ ಹತ್ರ ತೋರಿಸ್ಬೋದು. ಎಲ್ಲ ಫ್ರೀಯಲ್ಲಿ ಸಿಗುವಾಗ ಯಾಕೆ ನಾವು ಬಿಡಬೇಕಲ್ವಾ? ಹಾಗಾಗಿ ನಾನು ಹೇಳೋದು, ಬೇಕಿದ್ರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ, ಅಲ್ಲಿಂದ ನೀವು ಹೋಗ್ಬೋದು. ಓಕೆ, ಇನ್ನು ಮಲಗಲಿಕ್ಕೆ ಹೋಗೋದು. ಇವತ್ತಿನ ಈ ದಿನ ನನ್ನ ಜೊತೆ ಇದ್ದಕ್ಕೆ ತುಂಬ thank you ಎಲ್ಲರಿಗೂ. Take care, bye bye and good night.